ನಮಸ್ತೆ ಫ್ರೆಂಡ್ಸ್, ಬನ್ನಿ ಈ ದಿನ ಕೇಕ್ ಮಾಡ್ತಾಯಿದ್ದೀವಿ ನಾವು. ನೋಡಿ, ಹ್ಯಾಪಿ ನ್ಯೂ ಇಯರ್ ಕೂಡ ಬಂತು ಮತ್ತು ಕ್ರಿಸ್ಮಸ್ ಹಬ್ಬ ಕೂಡ ಬಂತು. ಅದಕ್ಕೋಸ್ಕರ ಮನೆಯಲ್ಲೇ ಯಾವ ರೀತಿ ಕೇಕ್ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ನಾವು ಕೇಕ್ ರೆಸಿಪಿ ತಂದಿದ್ದೀವಿ. ನೋಡಿ, ಈ ಸ್ಮೂತಾಗಿರೋ ಕೇಕನ್ನು ಬೇಕರಿಯಲ್ಲಿ ಸಿಗುವಂಥ ಕೇಕ್ನ ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ. ಬರೀ ಒಂದು ಗ್ಲಾಸ್ ಮೈದಾ ಹಿಟ್ಟಲ್ಲಿ ನಾವು ಇಷ್ಟೊಂದು ಕೇಕ್ ಮಾಡಿದ್ದೀವಿ. ನೋಡಿ, ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ವೀಡಿಯೋ ಕೊನೆ ತನಕ ನೋಡಿ ಕೇಳಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಕೇಕ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಸ್ಟವ್ ಹಚ್ಚಿ ಬಾಣಲೆ ಇಟ್ಟು ಸ್ವಲ್ಪ ಉಪ್ಪು ಸೇರಿಸಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀವಿ. ಒಂದು ಹತ್ತು ನಿಮಿಷ ಕಾಯೋದಕ್ಕೆ ಬಿಡ್ತಾಯಿದ್ದೀವಿ. ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಎರಡು ಮೊಟ್ಟೆನ ಹಾಕ್ಕೊತಾ ಇದ್ದೀವಿ. ನೋಡಿ, ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀವಿ ನಾವು. ನೆಕ್ಸ್ಟ್ ಇದಕ್ಕೆ ಅರ್ಧ ಗ್ಲಾಸಷ್ಟು ಸಕ್ಕರೆ ಹಾಕ್ಕೊತಿದ್ದೀವಿ. ಒಂದು ಗ್ಲಾಸ್ ಮೈದಾ ಹಿಟ್ಟು ತೊಗೊಂಡಿದ್ದೀವಿ, ಅದಕ್ಕೆ ಅರ್ಧ ಗ್ಲಾಸು ಸಕ್ಕರೆ ಹಾಕ್ಕೊತಿದ್ದೀವಿ ನೋಡಿ ನಾವು. ಈಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಬಿಟ್ಟು ಒಂದು ಬೌಲು ಸೇರಿಸ್ಕೊತಾ ಇದ್ದೀವಿ. ಸ್ವಲ್ಪ ಸಕ್ಕರೆ ಮತ್ತು ಮೊಟ್ಟೆ ಎರಡು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊ ಮಿಕ್ಸಿ ಮಾಡ್ಕೋಬೇಕು ಒಂದು ರೌಂಡ್ ಅಷ್ಟೇ. ಮತ್ತು ಈಗ ನೆಕ್ಸ್ಟು ಮೈದಾ ಹಿಟ್ಟು ಒಂದು ಗ್ಲಾಸ್ ಮೈದಾ ಹಿಟ್ಟು ಹಾಕಿದ್ದೀವಿ ನಾವು. ಅರ್ಧ ಗ್ಲಾಸ್ ಸಕ್ಕರೆ, ಒಂದು ಗ್ಲಾಸ್ ಮೈದಾ ಹಿಟ್ಟು. ನಾವು ಒಂದೇ ಗ್ಲಾಸಲ್ಲಿ ಅಳತೆ ತೊಗೊಂಡಿದ್ದೀವಿ. ನೀವು ಇದೇ ರೀತಿ ಅಳತೆನ ತೊಗೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಕಲಸೋದ್ರಿಂದ ಕೇಕು ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಕೇಕ್ ಬ್ಯಾಟರ್ನ ಚೆನ್ನಾಗಿ ರೆಡಿ ಮಾಡ್ಕೋಬೇಕು. ನೋಡಿ, ಒಂದು ಕಾಲು ಕಪ್ಪು ಅಡುಗೆ ಎಣ್ಣೆ ಸೇರಿಸ್ತಿದ್ದೀವಿ. ಸನ್ಫ್ಲವರ್ ಆಯಿಲ್ ಹಾಕ್ಕೊಂಡಿದ್ದೀವಿ ನಾವು. ಅಡುಗೆ ಎಣ್ಣೆ ಹಾಕಿದ ಮೇಲೆ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೇಕ್ ಬ್ಯಾಟರು ಕ್ಲೀನಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಗಟ್ಟಿ ಅನಿಸುತ್ತೆ. ಗಟ್ಟಿ ಆದರೆ ನಾವು ಹಾಲು ಹಾಕ್ಕೋಬೇಕಿನ್ನು. ಹಾಲು ಹಾಕಿ ಕೂಡ ಮಾಡೋದನ್ನು ತೋರಿಸ್ತಿದ್ದೀವಿ. ಕಾದು ತಣ್ಣಗಿರೋವಂಥ ಹಾಲು ಹಾಲನ್ನು ಹಾಕಿ ಕಲಿಸ್ಕೋಬೇಕು ಈ ರೀತಿ. ಮೊಸರು ಕೂಡ ಹಾಕ್ತಾರೆ. ನಾನಿಲ್ಲಿ ಮೊಟ್ಟೆ ಹಾಕಿದ್ರಿಂದ ಮೊಸರು ಹಾಕ್ತಾಯಿಲ್ಲ, ಹಾಲು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಹಾಲು ಹಾಕ್ಕೊಂಡಿದ್ದೀವಿ. ನಮಗೆ ಕೇಕ್ ಬ್ಯಾಟರು ಒಂದು ದೋಸೆ ಹಿಟ್ಟಿನ ಅಳತಿ ರೆಡಿ ಆಗೋ ಮಟ್ಟ ನಾವು ಸ್ವಲ್ಪ ಸ್ವಲ್ಪ ಹಾಲು ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಈ ರೀತಿ ಒಂದು ಮಿಕ್ಸರ್ ತೊಗೊಂಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ನೋಡಿದ್ರಲ್ಲ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಇನ್ನೊಂಚೂರು ಗಟ್ಟಿ ಅನ್ನಿಸ್ತು, ಅದಕ್ಕೆ ನೋಡಿ ನಾವು ಕೇಕ್ ಬ್ಯಾಟರು ಅದಕ್ಕೆ ಮತ್ತೊಂದು ಅರ್ಧ ಗ್ಲಾಸು ಟೀ ಗ್ಲಾಸಲ್ಲಿ ಹಾಲು ಹಾಕ್ಕೊಂಡಿದ್ದೀವಿ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೇಕ್ ಬ್ಯಾಟರಲ್ಲಿ ಹಾಲು ನಾವು ಹಾಕಿರೋ ಹಾಲೇ ಕಾಣಿಸ್ಬಾರ್ದು, ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಅಳತಿ ಬಂದಿದೆ ಕೇಕ್ ಬ್ಯಾಟರು. ಇನ್ನೊಂದು ಚೂರು ಹಾಲು ಹಾಕ್ಕೊತಿದ್ದೀವಿ ನಾವು. ಹಾಲು ಹಾಕ್ಕೊಂಬಿಟ್ಟು ಸೋಡಾ ಮತ್ತು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಎರಡು ಹಾಕಿದ್ದೀವಿ ನಾವು. ಎರಡು ಒಂದು ಅರ್ಧ ಸ್ಪೂನು ಬೇಕಿಂಗ್ ಪೌಡರು, ಬೇ ಬೇಕಿಂಗ್ ಸೋಡಾ ಒಂದು ಸ್ಪೂನ್ ಹಾಕಿದ್ದೀವಿ. ಇವಾಗ ಅದ್ರ ಮೇಲೆ ಸ್ವಲ್ಪ ಹಾಲು ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ನೋಡಿ, ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡರ್ ಎರಡೂ ಕೂಡ ಚೆನ್ನಾಗಿ ಕೇಕ್ ಬ್ಯಾಟರಲ್ಲಿ ಮಿಕ್ಸ್ ಆಗಬೇಕು. ಆ ರೀತಿ ನಾವು ತಿರುಗಿಸ್ತಾನೆ ಇರಬೇಕು ಈ ರೀತಿ ನೋಡಿ.
ವೆನಿಲಾ ಎಸೆನ್ಸ್ ಇಲ್ಲದ್ರೆ ನಾವು ಈ ರೀತಿ ನೋಡಿ ಏಲಕ್ಕಿ ಪುಡಿಯನ್ನು ಸಣ್ಣಕ್ಕೆ ಎರಡು ಏಲಕ್ಕಿ ಕುಟ್ಬಿಟ್ಟು ಸೇರಿಸ್ಕೊಂಡಿದ್ದೀವಿ ನಾವು. ಇದು ಫ್ಲೇವರ್ಗೋಸ್ಕರ ಅಷ್ಟೇ, ಇಲ್ಲದ್ರೆ ಈ ರೀತಿಯೂ ಮಾಡ್ಕೋಬೋದು, ಒಂದಿಲ್ಲ ಅಂದ್ರೂ ನಡೆಯುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಕೇಕ್ ಬ್ಯಾಟರ್ ರೆಡಿಯಾಗಿದೆ. ಕೇಕ್ ಬ್ಯಾಟರ್ ಯಾವ ರೀತಿ ಇರ್ಬೇಕಂತ ಹೇಳ್ಬಿಟ್ಟು ತೋರಿಸ್ತೀವಿ ನೋಡಿ ನಿಮಗೆ. ಈ ರೀತಿ ಎತ್ತಿ ಹಾಕಿದರೆ ಕ್ರೀಮ್ ಥರ ಬೀಳಬೇಕದು. ಇವಾಗ ನಾವು ಸ್ವಲ್ಪ ತ್ರುಟಿ ಫ್ರೂಟಿ ಹಾಕ್ತಾಯಿದ್ದೀವಿ. ನಾವು ಕಲರ್ ಒಂದೇ ಕಲರ್ ತಂದಿದ್ವಿ, ಅದಕ್ಕೋಸ್ಕರ ಇದರಲ್ಲಿ ಸ್ವಲ್ಪ ಹಾಕ್ತಿದ್ದೀವಿ. ಹಾಗೆ ಕೇಕಿಗೆ ಮೇಲೆ ಒಂದು ಸ್ವಲ್ಪ ಹಾಕಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ಮಿಕ್ಸಲ್ಲೇ ಸ್ವಲ್ಪ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀವಿ ನಾವು. ನೋಡಿ ಇಲ್ಲಿ ನಾವು ಒಂದು ವೈಟ್ ಪೇಪರ್ ತೊಗೊಂಡಿದ್ದೀವಿ. ವೈಟ್ ಪೇಪರ್ ತಗೊಂಡ್ಬಿಟ್ಟು ಇದು ಕೇಕ್ ಮಾಡೋ ಮಲ್ಡಿದೆಲ್ಲ ಅದಕ್ಕೆ ಅಳ್ತಿನೇ ನಾವು ಕಟ್ ಮಾಡ್ಕೊಂಡಿದ್ದೀವಿ. ಕಟ್ ಮಾಡ್ಕೊಂಬಿಟ್ಟು ಇವಾಗ ಎಣ್ಣೆ ಹಚ್ಚಿದ್ದೀವಿ ನೋಡಿರಿ, ಅಡುಗೆ ಎಣ್ಣೆ ಹಚ್ಚಬೇಕು. ಈ ರೀತಿ ಎಲ್ಲ ಕಡೆಗೂ ಅಡುಗೆ ಎಣ್ಣೆನ ಸ್ಪ್ರೆಡ್ ಮಾಡಬೇಕು. ಈ ರೀತಿ ಪೇಪರ್ ಹಾಕಲಿಲ್ಲ ಅಂದರೆ ನೀವು ಇದು ಮೈದಾ ಹಿಟ್ಟು ಕೂಡ ಸ್ಪ್ರೆಡ್ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಪಾತ್ರೆಗೆ ಮೈದಾ ಹಿಟ್ಟು ಹಾಕಿ ಸ್ಪ್ರೆಡ್ ಮಾಡ್ಕೊಂಡು ಕೂಡ ಮಾಡ್ಬೋದು. ನೋಡಿ ಈಗ ನಾವು ರೆಡಿ ಮಾಡಿಟ್ಟಿರೋಂಥ ಕೇಕ್ ಬ್ಯಾಟರ್ನ ಮಳ್ಳಿಗೆ ಸೇರಿಸ್ತಿದ್ದೀವಿ, ಕೇಕ್ ಮಳ್ಳಿಗೆ. ನೋಡಿ ಈ ರೀತಿ ಸೇರಿಸ್ಬಿಟ್ಟು ಅಷ್ಟನ್ನು ಒಂದೇ ಸರಿಗ ಹಾಕ್ಕೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಬೇಕು. ನೋಡಿ ಈ ರೀತಿ ಸ್ವಲ್ಪ ನಿಧಾನಕ್ಕೆ ಪ್ರೆಸ್ ಮಾಡಿ ಮತ್ತು ಇನ್ನು ಉಳಿದಿರೋಂಥ ತ್ರುಟಿ ಪುಟಿ ಕೂಡ ಮೇಲ್ಗಡೆಯಿಂದ ಮೇಲ್ಗಡೆ ಸ್ವಲ್ಪ ಹಾಕ್ತಾಯಿದ್ದೀವಿ ನಾವು, ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲ ಅಂದ್ರೂ ನಡೆಯುತ್ತೆ, ಹಂಗೆ ಕೂಡ ಮಾಡ್ಬೋದು. ನಾವಿತ್ತು ಅಂತೇಳ್ಬಿಟ್ಟು ಹಾಕ್ತಾಯಿದ್ದೀವಿ, ಚೆನ್ನಾಗಿರುತ್ತೆ ಅಂತೇಳಿ. ನೋಡಿ ಇವಾಗ ರೆಡಿಯಾಗಿದೆ ಇದು. ಇವಾಗ ನೆಕ್ಸ್ಟ್ ನಾವು ಬಾಣಲೆ ಒಂದು ಹತ್ತು ನಿಮಿಷ ಕಾಯಕ್ಕಿಟ್ಟಿದ್ವಲ್ಲ, ಉಪ್ಪು ಸೇರಿಸ್ಬಿಟ್ಟು ಆ ಬಾಣಲೆಯಲ್ಲಿ ಇಟ್ಟು ಹಾಕ್ಬಿಟ್ಟು ಈಗ ಮೇಲ್ಗಡೆಯಿಂದ ಈ ರೀತಿ ಕ್ಲೋಸ್ ಮಾಡಿ ಒಂದು ಮೂವತ್ತು ನಿಮಿಷ ಅಂತೂ ಬೇಯಿಸ್ಕೋಬೇಕು. ನೋಡಿ ಮೂವತ್ತು ನಿಮಿಷ ಆಗಿದೆ. ಇವಾಗ ಚೆಕ್ ಮಾಡ್ಕೊಳ್ಳೋಣ ಬೆಂದತ್ತೇನ ಅಂತೇಳ್ಬಿಟ್ಟು. ನೋಡಿ ಒಂದು ಕಡ್ಡಿ ತೊಗೊಂಡ್ಬಿಟ್ಟು ಈ ರೀತಿ ಚುಚ್ಚಿ ನೋಡಬೇಕು. ಅದು ಕಡ್ಡಿಗೆ ಏನೋ ಅಂಟಲಿಲ್ಲ ಅಂದರೆ ಬೆಂದತ್ತೆ ಅಂತ ಅರ್ಥ. ಅಂಟಿದ್ರೆ ಇನ್ನೊಂದು ಐದು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ಇವಾಗ ತಳ ತಳಗಡೆ ಇಟ್ಟಿದ್ದೀವಿ ನಾವು ತಣ್ಣಗಾಗೋದಕ್ಕೆ, ಬಾಣಲೆಯಿಂದ ಹೊರಗಡೆ ಇಟ್ಟಿದ್ದೀವಿ ತಣ್ಣಗಾಗಬೇಕಂತ ಹೇಳ್ಬಿಟ್ಟು. ತಣ್ಣಗಾಗಿದೆ ಇವಾಗ. ಈ ಸೈಡಿಂದ ಈ ರೀತಿ ಚಾಕುದಿಂದ ಬಿಡಿಸ್ಬೇಕು ನೋಡಿ, ಈ ರೀತಿ ನೀಟಾಗಿ ಬಿಡಿಸ್ಕೋಬೇಕು. ನೋಡ್ರಲ್ಲ ಈ ಥರ ನೋಡಿ ಬಿಡಿಸಿದ್ದೀವಿ, ಎಷ್ಟು ಈಸಿಯಾಗಿ ಬಂತು ಅಂತೇಳ್ಬಿಟ್ಟು. ನೋಡಿ ಇವಾಗ ಈ ಪೇಪರೆಲ್ಲ ತೆಗಿಬೇಕು ನಾವು. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ, ಎಣ್ಣೆ ಹಚ್ಚಿರ್ತೇವಲ್ಲ ಹಂಗಾಗಿಬಿಟ್ಟು ಬಂದ್ಬಿಡುತ್ತೆ.
ನೋಡಿ, ನಮ್ಮ ಕೇಕ್ ರೆಡಿ ಆಯಿತು. ಇವಾಗ ಸ್ವಲ್ಪ ಕಟ್ ಮಾಡಿ ಕೂಡ ನಮಗೆ ತೋರಿಸ್ತೀವಿ ನೋಡಿ ಯಾವ ರೀತಿ ಬಂದದ್ದು ಕೇಕ್ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ ಕೇಕು. ಮನೆಯಲ್ಲೇ ಕೇಕು ಯಾವ ರೀತಿ ಈಸಿಯಾಗಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸಿದ್ದೀವಿ ನಾವು. ನೀವು ಇದೇ ರೀತಿ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಕೇಕು ಕೆಡಲ್ಲ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ.